Tumakuru first crime news, ಜನಪರ ನ್ಯಾಯಪರ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶಿವಮೊಗ್ಗ ಎನ್ ಗುರುಮೂರ್ತಿ ಬಣದಿಂದ ಗುಬ್ಬಿ ತಾಲೂಕು ಶಾಖೆ ಕುನಾಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ದಲಿತ ಮಹಿಳೆ ಸುಮಾರು ವರ್ಷಗಳಿಂದ ವಾಸ ಮಾಡಿಕೊಂಡಿದ್ದು, ಯಾರೂ ಇಲ್ಲದ ಸಂದರ್ಭದಲ್ಲಿ ಇದೇ ಪಂಚಾಯಿತಿಯ ಸದಸ್ಯರು ಅಕ್ರಮವಾಗಿ ಪ್ರವೇಶಿಸಿ ನನ್ನ ಜಾಗ ಎಂದು ದಲಿತ ಮಹಿಳೆಗೆ ತೊಂದರೆ ಕೊಟ್ಟಿದ್ದು, ಆಗ ಡಿಎಸ್ಎಸ್ ಅಧ್ಯಕ್ಷರುಗಳು ಮುಖಂಡರುಗಳು ಪ್ರವೇಶಿಸಿ ನನ್ನ ಜಾಗ ಎಂದು ದಲಿತ ಮಹಿಳೆಗೆ ತೊಂದರೆ ಕೊಟ್ಟಿರುವುದು ಕಂಡುಬರುತ್ತದೆ. ಆಗ ನಮ್ಮ ಡಿಎಸ್ಎಸ್ ಮುಖಂಡರ ಗಮನಕ್ಕೆ ಮಹಿಳೆ ತಿಳಿಸಿದ್ದು ದೂರು ಕೊಟ್ಟಿರುತ್ತಾರೆ. ಮುಖಂಡರುಗಳು ಆದ ನಾವುಗಳು ಪಂಚಾಯಿತಿಗೆ ಭೇಟಿ ಕೊಟ್ಟು ನ್ಯಾಯ ಕೊಡಿಸಲು ಮುಂದಾಗಿದ್ದೆವು. ಅಲ್ಲಿನ ಪಿಡಿಒ ಅಧಿಕಾರಿಯ ಗಮನಕ್ಕೆ ನಾವು ಹೋಗಿ ತಿಳಿಸಿದ ನಂತರ ಸೋಮವಾರ ಮೀಟಿಂಗ್ ಕರೆದು ದಲಿತ ಮಹಿಳೆಗೆ ಅನ್ಯಾಯ ಆಗಿರುವುದರ ಬಗ್ಗೆ ಮಾತನಾಡಿ ನ್ಯಾಯ ಕೊಡಿಸುತ್ತೇವೆ ಎಂದು ಪಿಡಿಒ ತಿಳಿಸಿದರು. ಈ ಸಂದರ್ಭದಲ್ಲಿ ಅರಿವೇಸಂದ್ರ ನರೇಂದ್ರ ಕುಮಾರ್ ಗುಬ್ಬಿ, ಕೃಷ್ಣಮೂರ್ತಿ ಸಿಎಸ್ ಪುರ, ಬೆಟ್ಟಸ್ವಾಮಿ ತುರುವೇಕೆರೆ ಜಿಲ್ಲಾ ಸಮಿತಿ ಮಹಿಳಾ ಘಟಕದ ನಂದಿನಿ ಇವರುಗಳು ದಲಿತ ಮಹಿಳೆಗೆ ನ್ಯಾಯ ದೊರಕಿಸಿ ಕೊಡುವ ಭರವಸೆ ಕೊಟ್ಟಿದ್ದಾರೆ. ವರದಿ ವಿಕಾಸ್ ಚೋಳೂರು.
ಮೀಟಿಂಗ್ ಕರೆದು ಮಾಡೋಣ.
ಅವ್ರಿಗೆ ಎಷ್ಟಡಿ ಎಷ್ಟಡಿ ಜಮೀನು ಐತೆ?
ಅದಾದ್ಮೇಲೆ ಎಲ್ಲ ಮಾತಾಡೋಣ.
ಅಲ್ಲ, ನೀವು-
ಸೋಮವಾರ ಸಭೆ ಕರೆದು ನಾವು ತೀರ್ಮಾನ ತಗೊಂತೀವಿ ಅಂತ ಹೇಳಿ. ಸೋಮವಾರ ಸಭೆ ಕರೆದು ತೀರ್ಮಾನ ತಗೊಂತೀವಿ.
ಕೊಡಪ್ಪ, ಅರ್ಜಿ ಕೊಡ್ತಾರೆ, ಕೊಡಪ್ಪ.
ಸರ್ ನೀವು ಬನ್ನಿ ಸರ್, ಸರ್ ನೀವು ಬನ್ನಿ, ಆ ಕಡೆ ಆ ಕಡೆ ಬನ್ನಿ. ಇಲ್ಲ, ಬನ್ನಿ ಬನ್ನಿ, ಯಾಕೆ ನೀವು ಬನ್ನಿ, ಬನ್ನಿ.
ಏ, ಅರ್ಜಿ ಕೊಡಿ.
ಹೌದು, ಬರಕೈತೆ.
ಈಗ ಸೋಮವಾರ
ಅದು ಸ್ಟೇಷನ್.
ಅಕ್ಕ ಅಕ್ಕ ಇಸ್ಕೊಂಡು ನನ್ನ ಹತ್ರ ಇಲ್ಲ.
ಅಲ್ಲಿ ಕೊಡಿ.
ನನ್ನ ಹತ್ರ ಇಲ್ಲ. ನನ್ನ ಹತ್ರ ಇಲ್ಲ. ಅಲ್ಲೇ ನನ್ನ ಹತ್ರ ಐತೆ.
ಕೊಡಪ್ಪ, ಕೊಡಪ್ಪ, ಭರವಸೆ ಕೊಡಪ್ಪ.
ಸೋಮವಾರ ಸೋಮವಾರ ವಿಶೇಷ ಸಭೆ ಕರೆದು ಇದಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ನ್ಯಾಯ ಒದಗಿಸ್ಕೊಡಕ್ಕೆ ನಾವು ಪಂಚಾಯತಿಯಿಂದ ತೀರ್ಮಾನ ತಗೊಂಡು ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತೀವಿ.
ಹ್ಮ್, ಕೊಡಪ್ಪ. ಹ್ಮ್. ಆಯ್ತು, ಇವತ್ತು ಇವತ್ತು ಗ್ರಾಮ ಪಂಚಾಯತಿ
ಹಾ.
ಹ್ಞೂ, ಅದನ್ನ ಹೇಳ್ಬೇಕು ಸರ್, ಅದನ್ನ ಹೇಳಿ.
ಏ, ಅಲ್ಲೇ ಕರೋ, ಮೀಟಿಂಗ್.
ನಾವು ಮಾಡ್ಸಕ್ ಬಂದಿರೋದು, ನೀನು ಹೇಳೋದನ್ನ ಅರ್ಥ ಮಾಡ್ಕೊ.
ಸರಿ, ಆಯ್ತು.
ನೀವೆಲ್ಲ ಈಗ
ಮಾಡ್ಕೊಡ್ತಾರೆ, ಮೀಟಿಂಗ್ ಮಾಡ್ತಾರೆ ಅವರು. ಆಮೇಲೆ ಅದೇನ್ ಮಾಡಿ
ಶುಗರ್ ರೈಸ್ ಆಗ್ತವೆ, ಸುಮ್ಮನೆ.
Tumakuru first crime news, ಜನಪರ ನ್ಯಾಯಪರ.